ಶಿವಾನಂದ ಮಠದ ಲಿಂಗೈಕ್ಯ ಶ್ರೀ ಬಸವೇಶ್ವರ ಮಹಾಸ್ವಾಮಿಗಳು, ಶ್ರೀ ಬಸವರಾಜ ಮಹಾಸ್ವಾಮಿಗಳು, ಶ್ರೀ ಬಸವೇಶ್ವರ ಮಹಾಸ್ವಾಮಿಗಳು ಶಿವಾನಂದ ಮಠದ ಏಳಿಗೆಗಾಗಿ ಸಾಕಷ್ಟು ಶ್ರಮಿಸಿದ್ದಾರೆ. ಅವರ ಪ್ರತಿಫಲವಾಗಿ ಇವತ್ತು ದೊಡ್ಡ ಆಲದ ಮರದ ಹಾಗೆ ಮಠ ಬೆಳೆದಿದೆ ಹಾಗೂ ಮಠದ ಶಿಕ್ಷಣ ಸಂಸ್ಥೆಗಳು ಬೆಳೆಯುತ್ತಿವೆ ಅಂದರೆ ಅವರ ಆಶೀರ್ವಾದ ಎಂದು ಶಿರಹಟ್ಟಿಯ ಶ್ರೀ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳು ಹೇಳಿದರು.
ಮಲ್ಲಯ್ಯನವರು ತಮ್ಮ ಅಧಿಕಾರವನ್ನ ಬಿಟ್ಟುಕೊಟ್ಟು ಸಮಾಜಕ್ಕೆ ತ್ಯಾಗ ಗುಣ ಅಂದ್ರೆ ಎಂಥದ್ದು ಅನ್ನೋದನ್ನ ತೋರಿಸ್ಕೊಂಡಿಲ್ಲ, ನಡೆದುಕೊಂಡಿದ್ದಾರೆ. ಬಹಳ ಉತ್ತಮವಾದಂಥ ಕಾರ್ಯವನ್ನ ಬಸವರಾಜ ಸ್ವಾಮಿಗಳ ನಂತರ ಹತ್ತು ವರ್ಷಗಳವರೆಗೆ ಮಠದ ಏಳಿಗೆಯ ಕಾರ್ಯವನ್ನ, ಅಭಿವೃದ್ಧಿಯ ಕಾರ್ಯವನ್ನ ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಬಂದರು. ಮತ್ತೊಬ್ಬರು ಯೋಗ್ಯರು ಇದನ್ನು ನೋಡಿಕೊಂಡು ಹೋಗಲಿ ಅನ್ನುವಂಥ ಕಳಕಳಿಯಿಂದ ಮೂರು ವರ್ಷಗಳವರೆಗೆ ಮಠದ ವ್ಯವಸ್ಥೆಗೆ ಅವರು ಮಹಾಂತ ಸ್ವಾಮಿಗಳನ್ನು ಇಟ್ಟು ಅನುಭವವನ್ನು ಕೊಟ್ಟು ಈ ಭಾಗಕ್ಕೆ ಪರಿಚಯ ಮಾಡುವುದರ ಮುಖಾಂತರ ಇವರು ಸಮರ್ಥರು, ಯೋಗ್ಯ ರೀತಿಯಲ್ಲಿ ಮಾಡಿಕೊಂಡು ಹೋಗ್ತಾರೆ ಅನ್ನೋದನ್ನು ಗಮನಿಸಿ ಭಕ್ತರ ಸಹಕಾರದೊಂದಿಗೆ, ಭಕ್ತರ ಮಾರ್ಗದರ್ಶನದೊಂದಿಗೆ ಅವರನ್ನು ಇವತ್ತು ಉತ್ತರಾಧಿಕಾರಿಯನ್ನಾಗಿ ಮಾಡಿದ್ದಾರೆ.
ಅವರು ಇಂದು ಕುಂದಗೋಳ ಪಟ್ಟಣದ ಶಿವಾನಂದ ಮಠದ ಲಿಂಗೈಕ್ಯ ಬಸವೇಶ್ವರ ಮಹಾಸ್ವಾಮಿಗಳ ಮೂವತ್ತೊಂಬತ್ತನೇ ಪುಣ್ಯಾರಾಧನೆ ಹಾಗೂ ಬಸವೇಶ್ವರ ಮಹಾಸ್ವಾಮಿಗಳ ಹದಿನೇಳನೇ ಹಾಗೂ ಶಾಂತಯೋಗಿ ಶ್ರೀ ಬಸವೇಶ್ವರ ಮಹಾಸ್ವಾಮಿಗಳ ಐದನೇ ಪುಣ್ಯಾರಾಧನೆ ಹಾಗೂ ಮಠದ ಉತ್ತರಾಧಿಕಾರಿ ಪೀಠಾರೋಹಣ ಸ್ವೀಕರಿಸುವ ಶಿವಾನಂದ ಮಹಾಂತ ಸ್ವಾಮಿಗಳು ಹಾಗೂ ಜಿ ಎಸ್ ಪಾಟೀಲ್ ಕಲಾ ವಾಣಿಜ್ಯ ಪದವಿ ಮಹಾವಿದ್ಯಾಲಯದ ಲೋಕಾರ್ಪಣೆ ನಿಮಿತ್ತ ಮಾತನಾಡುತ್ತಾ, ಈ ಮಠದ ಉತ್ತರಾಧಿಕಾರಿಯಾಗಿ ಶ್ರೀ ಶಿವಾನಂದ ಮಹಾಂತ ಮಹಾಸ್ವಾಮಿಗಳು ಸರಳ ಹಾಗೂ ಮೃದು ಸ್ವಭಾವದ ಶ್ರೀಗಳಾಗಿದ್ದು ಮಠದ ಏಳಿಗೆಗಾಗಿ ಹಾಗೂ ಶಿಕ್ಷಣ ಸಂಸ್ಥೆಯ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸಿ ಇನ್ನು ಎತ್ತರಕ್ಕೆ ಬೆಳೆಸುತ್ತಾರೆ ಎಂಬ ವಿಶ್ವಾಸ ನಮಗಿದೆ. ನಡೆದುಕೋ ಪಡೆದುಕೋ ಎನ್ನುವ ಮಾತಿನಂತೆ ನೀವು ಸರಿಯಾಗಿ ನಡೆದುಕೊಂಡರೆ ನಿಮಗೂ ಸ್ವರ್ಗ, ಸಮಾಜಕ್ಕೂ ಸ್ವರ್ಗ, ಬಿಟ್ಟುಕೊಟ್ಟವರಿಗೂ ಸ್ವರ್ಗ ಎನ್ನುವ ಮಾತನ್ನ ನೂತನ ಪೀಠಾಧಿಪತಿಗಳಿಗೆ ಉಪದೇಶವನ್ನ ಮಾಡಿದರು. ಅಲ್ಲದೆ ನೀರಲ್ಲಿ ಮೀನು ಇರಬೇಕು, ಊರಲ್ಲಿ ಸ್ವಾಮಿಗಳು ಇರಬೇಕು. ನೀರಿನಲ್ಲಿ ಮೀನು ಇದ್ದರೆ ನೀರು ಶುದ್ಧವಾಗುತ್ತದೆ, ಊರಿನಲ್ಲಿ ಸ್ವಾಮಿ ಇದ್ದರೆ ಊರು ಚಂದವಾಗುತ್ತದೆ, ಸ್ವಚ್ಛವಾಗುತ್ತದೆ, ಸಮಾಜ ಉದ್ಧಾರವಾಗುತ್ತದೆ ಎಂದರು.
ಉಪಾಧ್ಯಕ್ಷರಾದಂಥ ಶ್ರೀ ಎಂ ಎಸ್ ಅಕ್ಕಿ ಅವರಿಂದ ಹಾಗೂ ಹಲವಾರು ಸದ್ಭಕ್ತರಿಂದ ಗೌರವ ಸಮರ್ಪಣೆ ಪರಮ ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳವರಿಗೆ.
ಬಿಟ್ಟುಕೊಟ್ಟವರು ಯಾವ ರೀತಿಯಲ್ಲಿ ತ್ಯಾಗವನ್ನು ಮಾಡಿದ್ದಾರೆ, ಉತ್ತರಾಧಿಕಾರಿ ಆದವರಿಗೆ ಬಹುದೊಡ್ಡ ಜವಾಬ್ದಾರಿ ಇರ್ತಾ ಇದೆ. ನಡ್ಕೋ ಪಡ್ಕೋ, ನೀ ಸರಿಯಾಗಿ ನಡೆದೆ ಅಂದ್ರೆ ನಿನಗೂ ಸ್ವರ್ಗ, ಸಮಾಜಕ್ಕೂ ಸ್ವರ್ಗ, ಬಿಟ್ಟು ಕೊಟ್ಟವರಿಗೂ ಸ್ವರ್ಗ ಆಗ್ತಾ ಇದೆ ಅನ್ನುವಂಥ ವಿಚಾರವನ್ನ ಹೇಳ್ತಾ ಇದ್ದೇವೆ. ನೀರಾಗ ನೀರಾಗ ಮೀನಿರಬೇಕು, ನೀರಾಗ ಮೀನಿರಬೇಕು, ಊರಾಗ ಸ್ವಾಮಿ ಇರಬೇಕು. ನೀರಾಗ ಮೀನಿದ್ರೆ ನೀರು ಶುದ್ಧವಾಗಿರ್ತಾ ಇದೆ, ನೀರನ್ನ ಮೀನು ಶುದ್ಧ ಮಾಡ್ತಾ ಇದೆ. ಆ ನೀರಿನ ಆಶ್ರಯದಲ್ಲಿ ಮೀನು ಬದುಕ್ತಾ ಇದೆ. ಮೀನು ನೀರಿನಿಂದ ಹೊರಗೆ ಬಂದ್ರೆ ಮೀನು ಸಾಯ್ತಾ ಇದೆ. ಹಾಗೆ ನೀರಾಗ ಮೀನು ಇರಬೇಕು, ಊರಾಗ ಸ್ವಾಮಿ ಇರಬೇಕು. ಊರಾಗ ಸ್ವಾಮಿ ಇದ್ರೆ ಊರು ಚಂದ ಇರ್ತಾ ಇದೆ, ಊರು ಸ್ವಚ್ಛ ಇರ್ತಾ ಇದೆ, ಊರು ಉತ್ತಮ ರೀತಿಯಲ್ಲಿ ಇರ್ತಾ ಇದೆ. ಆ ರೀತಿಯಲ್ಲಿ ನೀರು ನೀರಿನಲ್ಲಿ ಮೀನ ತಾನು ಬದುಕ್ತಾ ಇದೆ, ಸಮಾಜವನ್ನು ಬದುಕಿಸ್ತಾ ಇದೆ. ತಾನು ಬದುಕುವುದರ ಜೊತೆಗೆ ಸಮಾಜವನ್ನು ಬದುಕಿಸುವಂತಹ ಶ್ರೇಷ್ಠ ಕಾರ್ಯವನ್ನ ಮೀನು ಹೇಗೆ ಮಾಡ್ತಾ ಇದೆ, ಹಾಗೆ ಸ್ವಾಮಿಯಾದವ ಸಮಾಜಕ್ಕೆ ಮಾರ್ಗದರ್ಶನ ಮಾಡೋದ್ರ ಮುಖಾಂತರ, ಸಮಾಜಕ್ಕೆ ಜ್ಞಾನೋಪದೇಶವನ್ನು ಮಾಡೋದ್ರ ಮುಖಾಂತರ, ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟುವುದರ ಮುಖಾಂತರ ಉತ್ತಮ ಕಾರ್ಯಗಳನ್ನು ಮಾಡಿದರೆ ಸ್ವಾಮಿಗೂ ಪ್ರಯೋಜನ, ಸಮಾಜಕ್ಕೂ ಪ್ರಯೋಜನ ಆಗ್ತಾ ಇದೆ.
ಇನ್ನು ಈ ವೇಳೆ ವಿವಿಧ ಮಠಾಧೀಶರು, ಮಾಜಿ ಶಾಸಕರಾದ ಎಸ್ I ಚಿಕ್ಕನಗೌಡರು, M S Akki, Somarao Desai, Mallanna Maradagi, T S Gowdappanavar, M S Biradar, Girish Gowda Patil, Ramesh Koppada, Yallappa Megundi ಇತರರು ಸೇರಿದಂತೆ ಶಿಕ್ಷಣ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಮುಖಂಡರು, ಶಿಕ್ಷಕರು ಉಪಸ್ಥಿತರಿದ್ದರು. ಮಂಜುನಾಥ ಶಿವಕನವರ್, Chirayu Kannada TV, Kundgol.
ಇವತ್ತು ಈ ಒಂದು ಶ್ರೀಮಠದ ಒಂದು ಜವಾಬ್ದಾರಿಯನ್ನು ನನಗೆ ಬಹಳ ಅಪ್ಪಾಜಿಯವರು ಕೊಟ್ಟಿದ್ದಾರೆ. ನಾನು ಯಾವತ್ತೂ ಕೂಡ ಶಿವಾನಂದ ಸಂಪ್ರದಾಯದ ಆ ಜಾತಿ ಈ ಜಾತಿ ಅನ್ನೋದೇ, ಯಾಕಂದ್ರೆ ಅಪ್ಪಾಜಿಯವರು ಕೈಯಲ್ಲಿ ಬೆಳೆದಂಥ ಕೂಸು ಇದು. ಅವರು ಯಾವ ರೀತಿ ಹೇಳಿದಾರೆ ಆ ಥರ ಶಿವಾನಂದ ಸಂಪ್ರದಾಯದ ಎಲ್ಲ ಚಟುವಟಿಕೆಗಳನ್ನು ಸದಾಕಾಲ ಹಳ್ಳಿ ಹಳ್ಳಿಗೆ ಹೋಗಿ, ಎಲ್ಲ ಗ್ರಾಮಕ್ಕೂ ಹೋಗಿ ಒಂದು ಜಪಯಜ್ಞೆ ಇರ್ತಕ್ಕಂಥ ಕಾರ್ಯಕ್ರಮ, ಅಧ್ಯಾತ್ಮದ ಚಿಂತನೆಯನ್ನು ಸದಾಕಾಲ ಅವರು ಹೇಳಿದ ಹಾಗೆ ಎಲ್ಲವೂ ಕೂಡ ನಾನು ಚಾಚು ತಪ್ಪದೇ ಶ್ರೀಮಠದಲ್ಲಿ ಈ ಮಠದ ಏಳಿಗೆಗಾಗಿ ಸದಾಕಾಲ ನಾನು ಸೇವೆಯನ್ನು ಸಲ್ಲಿಸುತ್ತಾನೆ ಅಂತಕ್ಕಂಥ ಹೇಳುತ್ತಾ, ಅವರ ಒಂದು ಮಾ ಅವರ ಎಲ್ಲ ಪೂಜ್ಯರ ಆಶೀರ್ವಾದ, ಮಲ್ಲಯ್ಯಪ್ಪಾಜಿಯವರ ಆಶೀರ್ವಾದ, ಇಲ್ಲಿರ್ತಕ್ಕಂಥ ಎಲ್ಲ ಪೂಜ್ಯರ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ವಿರಮಿಸ್ತೇನೆ.